ಸ್ನೇಹಿತರೆ, K two ನಲ್ಲಿ ಗ್ರಾಮ ಪಂಚಾಯಿತಿಯ SBM ಪೇಮೆಂಟ್ಗಳನ್ನ ಮಾಡಬೇಕಾದ್ರೆ ಮೊದಲಿಗೆ ಆನ್ಲೈನ್ ಓ ಎಮ್ಗಳನ್ನ ಜನರೇಟ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆನ್ಲೈನ್ ಓ ಎಮ್ಗಳನ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸ್ಟೇಜ್ ಒನ್ ಬಂದು ಓ ಎಂ ಇಶ್ಯೂಯಿಂಗ್ ಅಥಾರಿಟಿ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ ಓ ಎಂ ಇಶ್ಯೂಯಿಂಗ್ ಅಥಾರಿಟಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ಲೆಫ್ಟ್ ಸೈಡಲ್ಲಿ ಮೂರು ಆಪ್ಷನ್ ನಿಮಗೆ ಶೋ ಆಗುತ್ತೆ. ಅದರಲ್ಲಿ ಮೊದಲನೇದು ಬಿಲ್ ಪ್ರಿಪರೇಷನ್ ಅಂಡ್ ಸಬ್ಮಿಷನ್ ಅಂತ ಶೋ ಆಗುತ್ತೆ. ಸೊ ಅದರಲ್ಲಿ ಪ್ರೋಸೆಸ್ಸು ಮತ್ತು OFFICIAL MEMORANDUM ಕ್ರಿಯೇಷನ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ಈಗ ನಿಮ್ಗೆ ಈ ರೀತಿ ಒಂದು ಪೇಜು ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಮೊದಲಿಗೆ ಬಿಲ್ ಟೈಪ್ ಬಂದು detailed content C T S five ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ಕ್ಲೈಮ್ ವಿಧ ಕ್ಲೈಮ್ ವಿಧ ಬಂದು ಸಬ್ಸಿಡಿ ಸಬ್ಸಿಡಿ ಬಾರ್ ಇನ್ಸೆಂಟಿವ್ ಅಂತ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ಆದೇಶದ ಹೆಸರು O M for single D D O and multiple recipients ಅಂತ ನಾನು ಸೆಲೆಕ್ಟ್ ಮಾಡ್ಕೋತೀನಿ, ಯಾಕಂದ್ರೆ ನಾನು ಮಲ್ಟಿಪಲ್ ಬಿಲ್ಸ್ನ ಮಾಡ್ತಾ ಇರೋದ್ರಿಂದ ಅದನ್ನು ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ಓಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಓಕೆ, ಇಲ್ಲಿ ಮೊದಲಿಗೆ ರೆಫರೆನ್ಸ್ ಡಾಕ್ಯುಮೆಂಟ್ ನಂಬರ್ ಅಂತ ಕೇಳುತ್ತೆ. ಸೊ ಇಲ್ಲಿ ನಮಗೊಂದು ರೆಫರೆನ್ಸ್ಗೋಸ್ಕರ ಒಂದು ನಂಬರ್ನ ನಾವೀಗ ಕೊಟ್ಕೋಬೇಕಾಗುತ್ತೆ. ಹಾಗೆ ಡೇಟು ಕೂಡ ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ ಡೇಟು ಕೂಡ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಮತ್ತು ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ನಂತರ ವಿಷಯದಲ್ಲಿ ಬಂದು ನೀವು ಏನು ಪರ್ಪಸ್ಗೋಸ್ಕರ ಪೇಮೆಂಟ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಎಂಟ್ರಿ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ S B M I H H L payment individual beneficiary ಅಂತ ಎಂಟ್ರಿ ಮಾಡ್ತಾ ಇದ್ದೀನಿ. ಓಕೆ, ಮತ್ತು ಆರ್ಡರ್ ಟೆಕ್ಸ್ಟ್ ಅಂತ ಇದೆ ಕೆಳಗಡೆ ಬಿಲೋದಲ್ಲಿ. ಸೊ ಅಲ್ಲೂ ಕೂಡ ನಾನು ಸೇಮ್ ಏನಿತ್ತು ಅದನ್ನೇ ಕಾಪಿ ಮಾಡಿ ಪೇಸ್ಟ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಆದೇಶದ ಬಳಕೆ ಅಂತಿದೆ, ಆರ್ಡರ್ ಯೂಸೇಜ್ ಅಂದ್ಬಿಟ್ಟು ಅಲ್ಲಿ ನಾನು ಮಲ್ಟಿಪಲ್ ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಪರ್ಪಸ್ ಬಂದು ಏನಿದೆ ಸೇಮನ್ನ ಅದನ್ನೇ ಪೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಹೆಡ್ ಆಫ್ ಅಕೌಂಟು ಲೆಕ್ಕ ಶೀರ್ಷಿಕೆ ಬಂದು ಸೊ ನೀವು ಯಾವ ಕೆಟಗರಿಗೆ ಪೇಮೆಂಟ್ ಮಾಡ್ಕೋಬೇಕು ಅಂತೀರೋ ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಅಕೌಂಟ್ ಹೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಂತರ ಹೆಚ್ಚುವರಿ ಪಠ್ಯದಲ್ಲೂ ಕೂಡ ನಾನು ಅದನ್ನೇ ಪೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ನಂತರ ಗ್ರಾಮ ಪಂಚಾಯತಿಯ ಡಿ ಡಿ ಒ ಕೋಡ್ನ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಸೊ ನಾನು ಬಂದು ಗ್ರಾಮ ಪಂಚಾಯತಿ ಡಿ ಡಿ ಒ ಕೋಡ್ನ ಈಗ ನಮ್ಮ ಗ್ರಾಮ ಪಂಚಾಯತಿ ಏನಿದೆ ಅದನ್ನು ಎಂಟ್ರಿ ಮಾಡ್ತಾ ಇದ್ದೀನಿ. ಓಕೆ, ಡಿ ಡಿ ಒ ಕೋಡ್ನ ಎಂಟ್ರಿ ಮಾಡಿದ ತಕ್ಷಣ ಡಿ ಡಿ ಒ ಡೆಸಿಗ್ನೇಷನ್ ಹೋಗ್ತಾ ಇದೆ ಆ ಕಡೆ. ಮತ್ತು ರೆಸಿಪೆಂಟ್ ಕೋಡ್ನ ಎಂಟ್ರಿ ಮಾಡಬೇಕಾಗುತ್ತೆ. ಓಕೆ, ನಾನೀಗೇನು ಫಲಾನುಭವಿ ಪೇಮೆಂಟ್ ಮಾಡಬೇಕು, ಫಲಾನುಭವಿ ರೆಸಿಪೆಂಟ್ ಕೋಡ್ನ ಎಂಟ್ರಿ ಮಾಡಿದ್ದೀನಿ. ಸೊ ಅಕೌಂಟ್ ನಂಬರು ಮತ್ತು ನೇಮ್ ಶೋ ಆಗ್ತಾ ಇದೆ. ಮತ್ತು ಒಟ್ಟು ಮೊತ್ತ ಬಂದು ನಾನು ಏನಿದೆ ಹನ್ನೆರಡು ಸಾವಿರ ಏನಿದೆ ಅಮೌಂಟು ಅದನ್ನು ಎಂಟ್ರಿ ಮಾಡಿ ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ನಾನು ಕ್ಲಿಕ್ ಮಾಡಿದ ನಂತರ ಕೆಳಗಡೆ ಎಲ್ಲ ಡಿಸ್ಪ್ಲೇ ಆಗ್ತಾ ಇದೆ, ಈಗ ಶೋ ಆಗ್ತಾ ಇದೆ. ಸೊ ಅದೇ ರೀತಿ ನಾನು ಈಗ ಮತ್ತೊಂದು ರೆಸಿಪೆಂಟ್ I ಡಿನ ಕೂಡ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ.
ಓಕೆ, ಮತ್ತು ನಾನು ಸ್ವೀಕರ್ತನ ಕೋಡ್ ಅಂದರೆ ರೆಸಿಪೆಂಟ್ ಕೋಡ್ಗೆ ಬಂದು ಮತ್ತು ಇನ್ಯಾವ ಫಲಾನುಭವಿಗೆ ನಾನು ಪೇಮೆಂಟ್ ಮಾಡಬೇಕು ಆ ಫಲಾನುಭವಿದು ರೆಸಿಪೆಂಟ್ ಕೋಡ್ನ ಎಂಟ್ರಿ ಮಾಡಿ ಮತ್ತೆ ಅಮೌಂಟ್ ಹಾಕ್ತಾ ಇದ್ದೀನಿ. ಮತ್ತೆ ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಈ ರೀತಿ ನನಗೆ ಎಷ್ಟು ಫಲಾನುಭವಿಗೆ ನಾನು ಪೇಮೆಂಟ್ ಮಾಡ್ಕೋಬೇಕು ಅಷ್ಟು ಫಲಾನುಭವಿಗಳದ್ದು ಆ ರೆಸಿಪೆಂಟ್ I ಡಿಗಳನ್ನ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ಓಕೆ, ನಾನೀಗ ಐದು ಜನ ಫಲಾನುಭವಿದು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಂತರ ಈಗ ನಾನು ಅವ್ರಿಗೆ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡಬೇಕಾದ್ರಿಂದ ಅಲ್ಲಿ ಕೆಳಗಡೆ ನಾಲ್ಕು ಆಪ್ಷನ್ ಶೋ ಆಗ್ತಾಯಿದೆ, ಸೇವ್, ಫಾರ್ವರ್ಡ್, ರೀಸೆಟ್ ಮತ್ತು ಕ್ಲೋಸ್ ಅಂದ್ಬಿಟ್ಟು. ನಾನೀಗ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡ್ಬೇಕಾದ್ರಿಂದ ಫಾರ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. Okay, are you sure you want to save and forward order details ಅಂತ ಕೇಳುತ್ತೆ, ಎಸ್ ಅಂತ ಕೊಡ್ತಾ ಇದ್ದೀನಿ. ಓಕೆ, ಮತ್ತು ಅದು ಡಿಜಿಟಲ್ ಸಿಗ್ನೇಚರ್ ಕೇಳ್ತಾ ಇದೆ. ಸೊ ನಾನೀಗ ಡಿಜಿಟಲ್ ಸಿಗ್ನೇಚರ್ನ ಕ್ಲಿಕ್ ಮಾಡಿ ಪಿನ್ ನಂಬರ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಓಕೆ, ಈಗ ಅದು ಸ್ಟೇಜ್ ಟೂಗೆ ಫಾರ್ವರ್ಡ್ ಆಗಿರುತ್ತೆ ಈಗ ಅದು. ಓಕೆ, ನಾನೀಗ ಸ್ಟೇಜ್ ಟೂನ ಸೆಲೆಕ್ಟ್ ಮಾಡ್ಕೋತೀನಿ. ಸ್ಟೇಜ್ ಟೂ ಬಂದು ಓ ಎಮ್ ರೆಕಮೆಂಡೇಟಿಂಗ್ ಅಥಾರಿಟಿ ಅಂದ್ಬಿಟ್ಟು, ಸೊ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಇದ್ರಲ್ಲಿ ಆಲ್ರೆಡಿ ಅದು ಡ್ಯಾಶ್ ಬೋರ್ಡಲ್ಲಿ ಶೋ ಆಗ್ತಾ ಇದೆ. ಮೊದಲನೇ ಸ್ಟೇಜಿಂದ ಏನು ಬಂದಿತ್ತು ಅದು ಶೋ ಆಗ್ತಾ ಇದೆ ಇಲ್ಲಿ. ಸೊ ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. Okay, drop order I D ಅಂದ್ಬಿಟ್ಟು ಇಲ್ಲಿ ಶೋ ಆಗ್ತಾ ಇದೆ. ಸೊ ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿ ಅದನ್ನು ವೆರಿಫಿಕೇಷನ್ ಮಾಡ್ತೀನಿ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಮೊದಲನೇ ಸ್ಟೇಜಲ್ಲಿ ಏನಿತ್ತು ಅದೇ ಡೀಟೇಲ್ಸ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಇದರಲ್ಲಿ ಏನಾದ್ರು ಕರೆಕ್ಷನ್ ಇದೆಯಾ ಅಂತ ನಾವು ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ಓಕೆ, ಮೊದಲಿಗೆ ಒಂದು ಪರ್ಪಸ್ ಕೇಳ್ತಾ ಇದೆ, ಪರ್ಪಸ್ ಸರಿ ಇದೆ ಅಂದ್ಬಿಟ್ಟು. ಓಕೆ, ಅದನ್ನು ಅಲ್ಲಿಗೆ ಅಲ್ಲಿ ಟಿಕ್ ಆಗಿರುತ್ತೆ, ಅದನ್ನು ನಾವು ಟಿಕ್ ಮಾಡೋ ಮುಖಾಂತರ ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ಓಕೆ, ಕ್ಲೈಮ್ ವಿಧ, ಬಿಲ್ ಟೈಪು ಮತ್ತು ಹೆಡ್ ಆಫ್ ಅಕೌಂಟ್ ಎಲ್ಲನೂ ಕೂಡ ನಾನು ಆಗ ಟಿಕ್ ಮಾಡಿಕೊಂಡು ವೆರಿಫಿಕೇಷನ್ ಮಾಡಿದ್ದೀನಿ. ಸೊ ಅದೇ ರೀತಿ ನೀವು GRAMA PANCHAYATH ಡಿ ಡಿ ಒ ಕೋಡ್ನು ಕೂಡ ವೆರಿಫಿಕೇಷನ್ ಮಾಡಿ ಅಂತ ಕೇಳುತ್ತೆ. ಹಾಗೂ ಫೈನಲ್ ಅಮೌಂಟ್ ಏನಿತ್ತು ಅದನ್ನು ಕೂಡ ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ಹಾಗೆ ನಿಮ್ದು ಏನಿದೆ ರೆಸಿಪೆಂಟ್ ಯಾರು ಇದ್ದಾರೆ ಫಲಾನುಭವಿಗಳು, ಅವ್ರದ್ದು ಕೂಡ ಅಕೌಂಟ್ ನಂಬರ್ ಏನಾದ್ರು ಡೀಟೇಲ್ಸ್ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ಕೂಡ ಡಿಲೀಟ್ ಮಾಡಿ ಹೊಸದಾಗಿ ಆ್ಯಡ್ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲಾಂದರೆ ಸೇಮ್ ಏನಿದೆ ಅದನ್ನೇ ಕೂಡ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡ್ಬೋದಾಗಿರುತ್ತೆ. ಸೊ ನಾನು ಎಲ್ಲ ಡೀಟೇಲ್ಸು ಸರಿ ಇರೋದ್ರಿಂದ ನಾನೀಗ ಅದನ್ನು ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. Okay, do you want to forward official memorandum details ಅಂತ ಕೇಳುತ್ತೆ. ನಾನು ಓಕೆ ಅಂತ ಕೊಟ್ಟು ಅದನ್ನು ಮೂರನೇ ಸ್ಟೇಜ್ಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಸೊ ಅಗೇನ್ ಅದು ಡಿಜಿಟಲ್ ಸಿಗ್ನೇಚರ್ ಕೇಳುತ್ತೆ. ಓಕೆ, ಈಗ ನಿಮ್ದು ಏನಿದೆ OFFICIAL MEMORANDUM ಏನಿದೆ ಓ ಎಮ್ ಅದರದ್ದೊಂದು ಡ್ರಾಫ್ಟು ಕೂಡ ಈಗ ನಮಗೆ ಶೋ ಆಗುತ್ತೆ. ಸೊ ನೆಸಸರಿ ಇದ್ದರೆ ಅದನ್ನು ನಾವೀಗ ಈಗಲೇ ಪ್ರಿಂಟ್ ತೆಗೆದಿಟ್ಕೋಬೋದು, ಇಲ್ಲಾಂದರೆ ನೆಕ್ಸ್ಟ್ ಸ್ಟೇಜ್ಗಳಲ್ಲಿ ಅದು ನಮಗೆ ಪ್ರಿಂಟ್ ಸಿಗುತ್ತೆ.
ಓಕೆ, ಈಗ ಅದು ಸೆಕೆಂಡ್ ಸ್ಟೇಜಿಂದ ಅದು ಮೂರನೇ ಸ್ಟೇಜ್ಗೆ ಫಾರ್ವರ್ಡ್ ಆಗಿರುತ್ತೆ. ಓಕೆ, ಸ್ಟೇಜ್ ತ್ರೀ ಬಂದು O M issuing authority. So option ಮೇಲೆ ಕ್ಲಿಕ್ ಮಾಡಿ ನಾನು ಅದನ್ನು ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಡ್ಯಾಶ್ ಬೋರ್ಡಲ್ಲಿ ಈಗ ಸೆಕೆಂಡ್ ಸ್ಟೇಜ್ ಏನು ಬಂತು ಡ್ರಾಫ್ಟ್ ಆರ್ಡರು, ಅದನ್ನು ನನಗೆ ಇಲ್ಲಿ ವೆರಿಫಿಕೇಷನ್ ಮಾಡ್ತಾ ಇದ್ದೀನಿ ಮೂರನೇ ಸ್ಟೇಜಲ್ಲಿ. Okay, draft order I D ಮೇಲೆ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಇವಾಗ intermediate draft order I D option ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಫೈನಲ್ ಒಂದ್ಸಲ ವೆರಿಫಿಕೇಷನ್ ಮಾಡಿ ಅದನ್ನು ನಾವು ಆರ್ಡರ್ನ ಇಶ್ಯೂ ಮಾಡಬೇಕಾಗುತ್ತೆ. ಓಕೆ, ಸೇಮ್ ಏನಿದೆ ಫಸ್ಟು ಮತ್ತು ಸೆಕೆಂಡ್ ಸ್ಟೇಜ್ ಏನಿದೆ ಅದನ್ನೇ ಸೇಮ್ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಪರ್ಪಸ್ಸು ಅನ್ಟಿಕ್ ಆಗಿರುತ್ತೆ, ಅದನ್ನು ಟಿಕ್ ಮಾಡಬೇಕು. ಹಾಗೆ ಬಿಲ್ ಟೈಪು, ಕ್ಲೈಮ್ ಟೈಪು, ಹಾಗೆ ಹೆಡ್ ಆಫ್ ಅಕೌಂಟು ಕೂಡ ನಾವು ಟಿಕ್ ಮಾಡೋ ಮುಖಾಂತರ ಅದನ್ನು ವೆರಿಫಿಕೇಷನ್ ಮಾಡ್ಕೋಬೇಕು. ಓಕೆ, ನಂತರ ಡಿ ಡಿ ಒ ಕೋಡು ಹಾಗೂ ಫೈನಲ್ ಅಮೌಂಟ್ ಏನಿದೆ ಅದನ್ನು ಕೂಡ ನಾವು ಟಿಕ್ ಮಾಡೋ ಮುಖಾಂತರ ವೆರಿಫಿಕೇಷನ್ ಮಾಡ್ಕೋಬೇಕಾಗುತ್ತೆ. ನಂತರ same recipient code, account number ಎಲ್ಲ ಒಂದ್ಸಲ ವೆರಿಫಿಕೇಷನ್ ಮಾಡಿ ಇಶ್ಯೂ ಆರ್ಡರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಆರ್ಡರ್ ಇಶ್ಯೂ ಆಗುತ್ತೆ. ಓಕೆ, ನಾನೆಲ್ಲ ಕರೆಕ್ಟ್ ಇರೋದ್ರಿಂದ ಇಶ್ಯೂ ಆರ್ಡರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಆರ್ಡರ್ನ ಇಶ್ಯೂ ಮಾಡ್ತಾ ಇದ್ದೀನಿ. Okay, do you want to issue this order ಅಂತ ಕೇಳ್ತಾ ಇದೆ. ಸೊ ನಾನು ಓಕೆ ಅಂತ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತೆ ಅದು ಅಗೈನ್ ಡಿಜಿಟಲ್ ಸಿಗ್ನೇಚರ್ ಕೇಳ್ತಾ ಇದೆ. ನಾನೀಗ ಅದನ್ನು ಪ್ರಿಂಟು ಕೂಡ ತಗೋಬೋದು ಈ ಸ್ಟೇಜಲ್ಲಿ. ಸೊ ಅದನ್ನ ನೆಕ್ಸ್ಟ್ ಸಿಗೋದ್ರಿಂದ ಅದನ್ನು ಹಂಗೆ ಸೇವ್ ಮಾಡಿ ಇಟ್ಕೋತಾ ಇದ್ದೀನಿ. ಓಕೆ, ಇಲ್ಲಿಗೆ ಇದು ಫಸ್ಟ್, ಸೆಕೆಂಡ್ ಮತ್ತು ಥರ್ಡ್ ಸ್ಟೇಜ್ ಇಲ್ಲಿಗೆ ಕಂಪ್ಲೀಟ್ ಆಗಿದೆ. ಸೊ ಹಿಂದೆ ನೀವೀಗ ಏನು ಕೆ ಟೂನಲ್ಲಿ ಪೇಮೆಂಟ್ ಮಾಡುವಾಗ ಮೊದಲನೇ ಸ್ಟೇಜು ಕೇಸ್ ವರ್ಕರ್ ಲಾಗಿನ್ ಆಗಿತ್ತು. ಸೊ ಅದೀಗ ಫೋರ್ತ್ ಲಾಗಿನ್ ಆಗಿರುತ್ತೆ. ಸೊ ಇಲ್ಲಿ ಈಗ ಓ ಎಮ್ ಇಶ್ಯೂದನೇ ಮೂರು ಲಾಗಿನ್ ಇರೋದ್ರಿಂದ ಈ ಕೇಸ್ ವರ್ಕರ್ ಲಾಗಿನ್ ಬಂದು ಫೋರ್ತ್ ಸ್ಟೇಜ್ ಆಗಿರುತ್ತೆ. ಓಕೆ, ನಾನೀಗ ಕೇಸ್ ವರ್ಕರ್ ಲಾಗಿನ್ ಸೆಲೆಕ್ಟ್ ಮಾಡ್ಕೊಂಡು ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಬಂದು ನೀವು ಮೊದಲಿನಂತಲೇ ಏನು ಕೆ ಟೂನಲ್ಲಿ ಬಿಲ್ ಮಾಡ್ತಿದ್ರಿ ಕೇಸ್ ವರ್ಕರ್ ಲಾಗಿನ್ ಅದೇ ರೀತಿ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. So bill preparation submission option ಮೇಲೆ ಕ್ಲಿಕ್ ಮಾಡ್ಕೋಬೇಕು ಮೊದಲಿಗೆ. ಸೊ ಅದರಲ್ಲಿ ಪ್ರೊಸೆಸ್ಸು, ಅದರಲ್ಲಿ ಕ್ರಿಯೇಟ್ ಬಿಲ್.
ಕ್ರಿಯೇಟ್ ಬಿಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದು ಬಿಲ್ ಸೆಕ್ಟರ್ ಕೇಳುತ್ತೆ, ಟಿ ಎಸ್ ಎ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಬಿಲ್ ಟೈಪ್ ಬಂದು detailed continent C T S five ಇರುತ್ತೆ. ಮತ್ತು ಕ್ಲೈಮ್ ಟೈಪ್ ಬಂದು ಸಬ್ಸಿಡಿ ಬಾರ್ ಇನ್ಸೆಂಟಿವ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಓಪನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈ ಸ್ಟೇಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೀವು ಏನು ಆನ್ಲೈನ್ ಓ ಎಮ್ ಜನರೇಟ್ ಮಾಡಿರ್ತೀರೋ ಸೊ ಆ ಡೇಟ್ನ ಎಂಟ್ರಿ ಮಾಡಿ ಸರ್ಚ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾವಿಲ್ಲಿ ಸರ್ಚ್ ಮಾಡಿದ ನಂತರ ಅಲ್ಲಿ ಏನು online O M order issue ಆಗಿತ್ತು ಅದು ಇಲ್ಲಿ ಶೋ ಆಗುತ್ತೆ. ಸೊ ಅದರ ಮುಂದ್ಗಡೆ ಇರುವಂಥ ಆಪ್ಷನ್ ಟಿಕ್ ಮಾಡೋ ಮುಖಾಂತರ ನಾವು ಅದನ್ನ ಇಲ್ಲಿಗೆ ಫೆಚ್ ಮಾಡ್ಕೋಬೋದಾಗಿರುತ್ತೆ. ಸೊ ಬೇಕು ಅಂದ್ರೆ ಅಲ್ಲಿ ಆರ್ಡರ್ ನಂಬರ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಅದು ನಮಗೆ ಮತ್ತೆ ಪ್ರಿಂಟ್ ಸಿಗುತ್ತೆ. ಸೊ ನಾನು ಅಲ್ಲಿ ಟಿಕ್ ಮಾಡಿ ಇಲ್ಲಿ ಓಪನ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಮೊದಲು ಹೆಂಗಿತ್ತು ಅದೇ ಥರ ಸೇಮ್ ಏನಿದೆ ಅಕೌಂಟ್ ಹೆಡ್ ಎಲ್ಲನೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮೊದಲಿಗೆ ಎಕ್ಸ್ಪೆಂಡಿಚರ್ ಅಕೌಂಟ್ ಆಫ್ ಹೆಡ್ ಬಂದು ನೀವು ಯಾವ ಕೆಟಗರಿ ಫಲಾನುಭವಿಗಳಿಗೆ ಪೇಮೆಂಟ್ ಮಾಡ್ತೀರೋ ಅಕೌಂಟ್ ಹೆಡ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಂತರ D D O account number, ಖಾತೆದಾರರ ಹೆಸರು, ಮತ್ತು ಕಾಂಪೋನೆಂಟ್ I D, ಮತ್ತು ಸಬ್ ಕಾಂಪೋನೆಂಟ್ I D, ಅಂದರೆ ನೀವು ಯಾವ ಕ್ಯಾಟಗರಿಗೆ ಸೆಲೆಕ್ಟ್ ಮಾಡಿದ್ರೆ ಕ್ಯಾಟಗರಿ ನೇಮ್ ಎಲ್ಲ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಈಗ ನಾವು ಏನಿಲ್ಲ ಓ ಎಮ್ ಏನಿತ್ತು ಅದು ಇಲ್ಲಿಗೆ ಫೆಚ್ ಆಗಿರುತ್ತೆ. ಸೊ ನಾನೀಗ ಫಾರ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಈಗ ಸಬ್ ವೋಚರ್ನ ಆ್ಯಡ್ ಮಾಡಿ ಅಂತ ಕೇಳುತ್ತೆ. ಸೊ ನಾನು ಯಾವ್ಯಾವ ಫಲಾನುಭವಿಗೆ ಈಗ ಪೇಮೆಂಟ್ ಮಾಡಬೇಕು ಆ ಫಲಾನುಭವಿಗೆ ಒಂದೊಂದು ಸಬ್ ವೋಚರ್ಗಳನ್ನ ನಾನೀಗ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ಓಕೆ, ನಂಬರು, ಡೇಟು ಮತ್ತು ಡಿಸ್ಕ್ರಿಪ್ಷನ್ ಆಫ್ ಎಕ್ಸ್ಪೆಂಡಿಚರ್ ಮತ್ತು ಅಲ್ಲಿ ಫಲಾನುಭವಿ ನೇಮ್ ಎಲ್ಲ ಕೂಡ ಎಂಟ್ರಿ ಮಾಡಬೇಕು. ಮತ್ತು ಅಮೌಂಟ್ ಬಂದು ಏನು ನಾವೀಗ ಹನ್ನೆರಡು ಸಾವಿರ ಪೇಮೆಂಟ್ ಮಾಡ್ತಾಯಿದ್ದೀವಿ ಒಂದೊಂದು ಫಲಾನುಭವಿಗೆ, ಅದನ್ನು ಎಂಟ್ರಿ ಮಾಡ್ಕೋಬೇಕು. ಮತ್ತು ರೆಸಿಪೆಂಟ್ ಕೋಡ್, ಆ ಫಲಾನುಭವಿದು ಏನು ರೆಸಿಪೆಂಟ್ ಕೋಡ್ ಇದೆ ಅದನ್ನು ಕೂಡ ಇಲ್ಲೂ ಕೂಡ ಓ ಎಮ್ ಅಲ್ಲೂ ಕೂಡ ಎಂಟ್ರಿ ಮಾಡಿದ್ವಿ ಮತ್ತು ಇಲ್ಲೂ ಕೂಡ ಎಂಟ್ರಿ ಮಾಡ್ಕೋಬೇಕಾಗತ್ತೆ. ಮತ್ತು ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಆ್ಯಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಕೆಳಗಡೆ ಫಲಾನುಭವಿ ಡೀಟೇಲ್ಸ್ ಎಲ್ಲ ಓಪನ್ ಆಗುತ್ತೆ, ಅಕೌಂಟ್ ನಂಬರ್ ಎಲ್ಲ ಶೋ ಆಗ್ತಾ ಇರುತ್ತೆ.
ಓಕೆ, ಇದೇ ರೀತಿ ನಾನು ಎಷ್ಟು ಫಲಾನುಭವಿಗಳಿಗೆ ಪೇಮೆಂಟ್ ಮಾಡಬೇಕು? ಈಗ online O M official O M ಅಲ್ಲಿ ಏನಿತ್ತು, ಈಗ ನಾನು ಅರವತ್ತು ಸಾವಿರಕ್ಕೆ ಪೇಮೆಂಟ್ ಮಾಡಿದ್ದೆ, ಓ ಎಮ್ ಮಾಡಿದ್ದೆ. ಸೊ ಅದರಂತೆ ಈಗ ಅರವತ್ತು ಸಾವಿರಕ್ಕೆ ಸಂಬಂಧಪಟ್ಟಂಗೆ ಯಾವ ಫಲಾನುಭವಿಗಳಿಗೆ ಓ ಎಮ್ ಅಲ್ಲಿ ಇದ್ದಾರೆ ಅಷ್ಟು ಫಲಾನುಭವಿಗಳದ್ದು ರೆಸಿಪಿಯೆಂಟ್ I ಡಿನ ಇಲ್ಲಿ ಆ್ಯಡ್ ಮಾಡ್ಕೋತಾ ಹೋಗ್ತೀನಿ. ಓಕೆ, ಏನಿದೆ ಈಗ ಐದು ಜನ ಫಲಾನುಭವಿಗಳದ್ದು ಕೂಡ ರೆಸಿಪಿಯೆಂಟ್ I ಡಿನ ಆ್ಯಡ್ ಮಾಡಿದ್ದೀನಿ. ಸೊ ಡೀಟೇಲ್ಸ್ ಎಲ್ಲ ಬಂದಿದೆ. ನೆಕ್ಸ್ಟು ಫಾರ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಅದು ಸೆಲೆಕ್ಟ್ ಮೋಡ್ ಆಫ್ ಪೇಮೆಂಟ್ ಅಂತ ಕೇಳುತ್ತೆ. ಸೊ ಅಲ್ಲಿ ನಾನು ಮೋಡ್ ಆಫ್ ಪೇಮೆಂಟ್ ಸೆಲೆಕ್ಟ್ ಮಾಡಿರಲಿಲ್ಲ. ಈಗ ಬಂದು ಮೋಡ್ ಆಫ್ ಪೇಮೆಂಟಲ್ಲಿ ಕ್ಲಿಕ್ ಮಾಡಿ ಚೆಕ್ಕು ಮತ್ತು ಇ ಪೇಮೆಂಟ್ ಅಂತ ಕೇಳುತ್ತೆ. ಸೊ ನಾನು ಅಲ್ಲಿ ಇ ಪೇಮೆಂಟ್ ಆಪ್ಷನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಂತರ ಫಾರ್ವರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಓಕೆ, ಇದು ವೆರಿಫಿಕೇಷನ್ ಕಂಪ್ಲೀಟ್ ಆಗಿರೋದ್ರಿಂದ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡಲ ಅಂತ ಕೇಳ್ತಾ ಇದೆ. ಸೊ ಮತ್ತೆ ನಾನು ಈಗ ಡಿಜಿಟಲ್ ಸಿಗ್ನೇಚರ್ನ ಕ್ಲಿಕ್ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಪಿನ್ ನಂಬರ್ ಕೇಳುತ್ತೆ, ಪಿನ್ ನಂಬರ್ ಕೂಡ ಎಂಟ್ರಿ ಮಾಡ್ತಾ ಇದ್ದೀನಿ. ಓಕೆ, ಇದು ನೆಕ್ಸ್ಟ್ ಸೂಪರ್ಡೆಂಟ್ ಲಾಗಿನ್ಗೆ ಫಾರ್ವರ್ಡ್ ಆಗಿರುತ್ತೆ. ಸೊ ಇಲ್ಲಿಂದ ನೀವು ಹಿಂದೆ ಎಲ್ಲ ಯಾವ ರೀತಿ ಪೇಮೆಂಟ್ ಪ್ರೊಸೆಸ್ನ ಮಾಡ್ತಿದ್ರು ಅದೇ ರೀತಿ ಮುಂದೆನೂ ಕೂಡ ಅದು ಕಂಟಿನ್ಯೂ ಆಗುತ್ತೆ. ಸೊ ಈಗ ಅದು ಬಿಲ್ ಕೇಸ್ ವರ್ಕರ್ ಲಾಗಿನಿಂದ ಈಗ ಸೂಪರ್ಡೆಂಟ್ ಲಾಗಿನ್ಗೆ ಫಾರ್ವರ್ಡ್ ಆಗಿರುತ್ತೆ. ಇದು ಸ್ಟೇಜ್ ಫೈವ್ ಆಗಿರುತ್ತೆ. ಓಕೆ, ನಾನೀಗ ಸೂಪರ್ಡೆಂಟ್ ಲಾಗಿನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಅದನ್ನು ನೆಕ್ಸ್ಟ್ ಲೆವೆಲ್ಗೆ ಫಾರ್ವರ್ಡ್ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಲೆವೆಲ್ ಬಂದು drawing and distribution officer login ಆಗಿರುತ್ತೆ. ಅದು ಸ್ಟೇಜ್ ಸಿಕ್ಸ್. ನಾನು ಅದನ್ನು ಕೂಡ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಅದನ್ನು ನಾನು ಕೇಸ್ ವರ್ಕರ್ ಲಾಗಿನ್ಗೆ ಫಾರ್ವರ್ಡ್ ಮಾಡ್ತೀನಿ. ಓಕೆ ಓಕೆ ನಂತರ ಈಗ ಅದು ನೆಕ್ಸ್ಟ್ ಸ್ಟೇಜ್ ಬಂದು ಕೇಸ್ ವರ್ಕರ್ ಲಾಗಿನ್ ಆಗಿರುತ್ತೆ, stage seven. Okay, case worker ಲಾಗಿನ್ಲಿಂದ ಮತ್ತೆ ನಾನು ಅದನ್ನು ಡಿ ಡಿ ಒಗೆ ಫಾರ್ವರ್ಡ್ ಮಾಡ್ತೀನಿ. ಓಕೆ, ಸ್ಟೇಜ್ ಏಯ್ಟ್ ಬಂದು ಡ್ರಾಯಿಂಗ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಲಾಗಿನ್ ಆಗಿರುತ್ತೆ. ಸೊ ಮತ್ತೆ ನಾನು ಅದನ್ನು ಓಪನ್ ಮಾಡ್ಕೊಂಡು ಅಲ್ಲಿಂದ ಅದನ್ನು ಸಿ ಎಸ್ ಒ ಅಂದರೆ ಕೌಂಟರ್ ಸೈನಿಂಗ್ ಆಫೀಸರ್ಗೆ ಫಾರ್ವರ್ಡ್ ಮಾಡ್ತೀನಿ. ಓಕೆ, ಸ್ಟೇಜ್ ನೈನ್ ಬಂದು ಕೌಂಟರ್ ಸೈನಿಂಗ್ ಆಫೀಸರ್ ಲಾಗಿನ್ ಇದೆ ಇವಾಗ ಅದು ಫೈಲು. ಸೊ ಇಲ್ಲಿಂದ ನಾನು ಅದನ್ನು ಅಪ್ರೂವ್ ಮಾಡಿ ಮತ್ತೆ ಅದನ್ನು ನಾನು ಡಿ ಡಿ ಒಗೆ ಫಾರ್ವರ್ಡ್ ಮಾಡ್ತೀನಿ. ಓಕೆ, ಈಗ ಫೈನಲ್ ಸ್ಟೇಜ್ ಟೆನ್ ಬಂದು ಡ್ರಾಯಿಂಗ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಲಾಗಿನ್ ಇರುತ್ತೆ. ಸೊ ಇಲ್ಲಿ ಡ್ಯಾಶ್ ಬೋರ್ಡ್ ಏನಿದೆ ಅದನ್ನು ನಾನು ಈಗ ಕ್ಲಿಕ್ ಮಾಡ್ತಾ ಇದ್ದೀನಿ.
ಓಕೆ, ಈಗ ನೀವು ಹಿಂದೆ ಯಾವುದೇ ಪ್ರಿಂಟ್ ತಗೊಳ್ದೇನೆ ಅದನ್ನ ಬಿಟ್ಟಿದ್ರು ಕೂಡ ಇಲ್ಲಿ ಫೈನಲ್ ಆಗಿ ಪ್ರಿಂಟ್ ತಗೋಬೇಕಾಗುತ್ತೆ. ಈಗ ಏನು ನೀವು ONLINE OM ಏನು ಜನರೇಟ್ ಮಾಡಿದರೆ ಅದು ಕೂಡ ಪ್ರಿಂಟ್ ತಗೋಬೇಕು. ಮತ್ತು ಅನಕ್ಷರ್ ಎ, ಬಿಲ್ ಡೀಟೇಲ್ಸು ಮತ್ತು ಬಿಲ್ ಕಂಟಿನ್ಯೂಷನ್ ಶೀಟ್ ಅಷ್ಟು ಕೂಡ ಪ್ರಿಂಟ್ ತಗೊಂಡು ಜನರೇಟ್ ಟಾಪ್ ಶೀಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಪ್ರಿಂಟ್ ತಗೋಬೇಕಾಗುತ್ತೆ. ನಂತರ ಸೆಂಡ್ ಟು ಟ್ರೆಜರಿ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಡಿಜಿಟಲ್ ಸಿಗ್ನೇಚರ್ನ ಕೇಳುತ್ತೆ. ಓಕೆ, ಮತ್ತು ಪಿನ್ ನಂಬರ್ ಕೇಳುತ್ತೆ. ಸೊ ಅದು ಅಷ್ಟು ಆದ ನಂತರ ಈ ರೀತಿ ಬಿಲ್ ಸೆಂಡ್ ಟು ಟ್ರೆಜರಿ ಅಂತ ಆಪ್ಷನ್ ಶೋ ಆಗುತ್ತೆ. ಸೊ ಇವಾಗ ನಾವು ಇಷ್ಟು ಪ್ರೊಸೆಸ್ನ ಕಂಪ್ಲೀಟ್ ಮಾಡಿದ ನಂತರ ಈಗ ಇದು ಬಿಲ್ಲು ಟ್ರೆಜರಿಗೆ ಸೆಂಡ್ ಆಗಿರುತ್ತೆ. ನಂತರ ನಾವು ಏನಿದೆ ಫಿಸಿಕಲ್ ಕಾಪೀಸ್ ಅಷ್ಟನ್ನು ಕೂಡ ಸಬ್ಮಿಟ್ ಮಾಡೋ ಮುಖಾಂತರ ಏನಿತ್ತು K two S B M payment ಪ್ರೊಸೆಸ್ನ complete ಮಾಡ್ಬೋದಾಗಿರುತ್ತೆ. Thank you for watching.